ನಮಸ್ತೆ. ನೀವೇನಾದರೂ ಹಾರ್ಟ್ ಪೇಷಂಟ್ಸ್ ಆಗಿದ್ದಲ್ಲಿ, ಇಲ್ಲ ಬೈಪಾಸ್ ಸರ್ಜರಿ ಮಾಡಿಸ್ಕೊಂಡಿದ್ರೆ, ಇಲ್ಲ ಏನಾದರೂ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸಸ್ ಇದ್ದು, ಇಲ್ಲ ಅಂದರೆ ಪೇಸ್ ಮೇಕರ್ಸ್ ಇಂಪ್ಲಾಂಟ್ ಮಾಡ್ಕೊಂಡಿದ್ರೆ, ದಯವಿಟ್ಟು ನಿಮ್ಮ ಕಾರ್ಡಿಯಾಲಜಿಸ್ಟ್, ಹಾರ್ಟ್ ಸ್ಪೆಷಲಿಸ್ಟ್ನ ನೀವು ಎಷ್ಟು ನೀರು ಕುಡಿಬೇಕು ಅನ್ನೋದನ್ನು ಅವ್ರ ಹತ್ರ ತಿಳ್ಕೊಳ್ಳಿ. ಯಾಕಂದರೆ ನಿಮ್ಮ ಬಾಡಿಲಿ ನೀರು ಜಾಸ್ತಿ ಆದರೆ ಕಾಲು ಊದ್ಕೊಳ್ಳೋದಿರ್ಬೋದು, ಹೊಟ್ಟೆ ಊದ್ಕೊಳ್ಳೋದಿರ್ಬೋದು, ಇಲ್ಲ ಅಂದರೆ ನಿಮ್ಮ ಪಾದಗಳು ಊದ್ಕೊಳ್ಳೋದಿರ್ಬೋದು. ಮತ್ತು ನಿಮ್ಮ ಹಾರ್ಟ್ಗೆ, ನಿಮ್ಮ ಬಾಡಿಲಿ ನೀರಿನ ಅಂಶ ಜಾಸ್ತಿ ಆದರೆ ನಿಮ್ಮ ಹಾರ್ಟ್ಗೆ ಒಂದು ಸ್ವಲ್ಪ ಪ್ರೆಷರ್ ಬಿದ್ದಂಗೆ ಆಗುತ್ತೆ, ನಿಮ್ಮ ಹಾರ್ಟ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಬ್ಲಡ್ನ ಪಂಪ್ ಮಾಡೋದು. ಸೊ ಅದಕ್ಕೆ ಪ್ರತಿಯೊಬ್ಬರು ಹಾರ್ಟ್ ಪೇಷಂಟ್ಸು ನಿಮ್ಮ ಡಾಕ್ಟರ್ ಹತ್ರ ನೀವು ಎಷ್ಟು ನೀರು ಕುಡಿಬೇಕು, ಒಂದು ದಿನಕ್ಕೆ 1 ಲೀಟ್ರ, ಒಂದು ದಿನಕ್ಕೆ 2ರಿಂದ 2.5 ಲೀಟ್ರ, ನಿಮ್ಮ ನೀರು, ಜ್ಯೂಸ್, ಕಾಫಿ, ಟೀ, ಸಾರು, ಮೊಸರು, ಮಜ್ಜಿಗೆ ಎಲ್ಲ ಸೇರಿ 1 ಲೀಟ್ರ, ಈ ಥರ ಒಂದು ಡಿಸ್ಕಷನ್ನ ನೀವು ಮಾಡ್ಕೋಬೇಕಾಗತ್ತೆ.